ಪ್ರಿಯಕರನೊಂದಿಗೆ ನವವಿವಾಹಿತೆ ಪರಾರಿಯಾಗಿದ್ದರಿಂದ ಮನನೊಂದು ಪತಿ ಹಾಗೂ ಸೋದರ ಮಾವ ಆತ್ಮಹತ್ಯೆ ಮಾಡಿಕೊಂಡಿದ್ದ ಪ್ರಕರಣದ ಆರೋಪಿ ಸರಸ್ವತಿಯನ್ನು davanagere ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಪ್ರಕರಣದ ಇನ್ನಿತರ ಆರೋಪಿಗಳಾದ ಸರಸ್ವತಿಯ ಪ್ರಿಯಕರ ಕುಮಾರ್, ಸೋದರ ಮಾವ ಗಣೇಶ್ ಹಾಗೂ ಚಿಕ್ಕಮ್ಮ ಅಂಜಿನಮ್ಮ ಪರಾರಿಯಾಗಿದ್ದು ಪೊಲೀಸರು ಹುಡುಕಾಟ ನಡೆಸುತ್ತಿದ್ದಾರೆ. ಮದುವೆಯಾದ ಎರಡೂವರೆ ತಿಂಗಳಲ್ಲಿ ಪತ್ನಿ ಸರಸ್ವತಿ ಪ್ರಿಯಕರ ಕುಮಾರ್ ಜೊತೆ ಪರಾರಿಯಾಗಿದ್ದು, ಇದರಿಂದ ಪತಿ ಹರೀಶ್ ಹಾಗೂ ಸರಸ್ವತಿಯ ಸೋದರ ಮಾವ ರುದ್ರೇಶ್ ಮಾನಕ್ಕೆ ಅಂಜಿ ಆತ್ಮಹತ್ಯೆಗೆ ಶರಣಾಗಿದ್ದರು. ಗ್ರಾಮಾಂತರ ಠಾಣೆ ಪೊಲೀಸರು ಇದೀಗ ಸರಸ್ವತಿಯನ್ನು ಬಂಧಿಸಿದ್ದು, ಪೊಲೀಸರಿಗೆ ಧನ್ಯವಾದ ತಿಳಿಸಿರುವ ಹರೀಶ್ ಸಂಬಂಧಿಕರು ಕೂಡಲೇ ಉಳಿದ ಆರೋಪಿಗಳನ್ನು ಬಂಧಿಸುವ ಮೂಲಕ ನ್ಯಾಯ ದೊರಕಿಸಿಕೊಡುವಂತೆ ಮನವಿ ಮಾಡಿದ್ದಾರೆ.
ನಿನ್ನೆ ದಿನ ಕಂಪ್ಲೇಂಟನ್ನು ಕೊಟ್ಟಿದ್ವಿ. ಈಗ ಎರಡು ಸಾವು ಆಗಿದ್ವು, ರುದ್ರೇಶಿ ಮತ್ತು ಹರೀಶ್ ಅಂತ ಹೇಳ್ಬಿಟ್ಟು. ಹರೀಶ್ ಆದಂಥ ನಮ್ಮ ಅಳಿಯನ ಸಾವಿಗೆ ಕಾರಣರಾಗಿರ್ತಕ್ಕಂಥ ಈ ಸರಸ್ವತಿ ಮತ್ತು ಕುಮಾರ ಅನ್ನೋರ ಮೇಲೆ ನಾವು ಮತ್ತು ಇತರೆಯವ್ರ ಮೇಲೆ ದೂರನ್ನು ಕೊಟ್ಟಿದ್ವಿ.
ಸರಸ್ವತಿ.
ಪೊಲೀಸ್ ಇಲಾಖೆಯವರಿಗೆ ನಾನು ಒಂದು ಕೇಳ್ಕೊಳೋದಿಷ್ಟೇ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಆ ಒಂದು ಸರಸ್ವತಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನೊಬ್ಬ ಏನು ಖತರ್ನಾಯಕ ಕುಮಾರ್ ಅಂತ ಏನಿದ್ರಲ್ಲ ಅವನ್ನೂ ಕೂಡ ಬಂಧಿಸಬೇಕು ಅಂತ ನಮ್ಮ ಒತ್ತಾಯ ಇದೆ.
A one A one
ನಮ್ಮ ನೋವನ್ನು ಆಲಿಸಿ ಈ ಗ್ರಾಮಾಂತರ ಪೊಲೀಸ್ ಠಾಣೆಯ ಅಣ್ಣಯ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಉಪವಿಭಾಗಾಧಿಕಾರಿಗಳಂಥ D Y S P Basavaraj Naik ಮತ್ತು ಎಸ್ ಪಿ ಆದಂಥ ಉಮಾ ಪ್ರಶಾಂತ್ ಇವರೆಲ್ಲರೂ ಸೇರಿ ಒಂದು ತಂಡವನ್ನು ಮಾಡಿ ನಮ್ಮ ನೋವನ್ನು ಆಲಿಸಿ ಆ ಹುಡುಗಿಯನ್ನು ಬಂಧಿಸಿದ್ದಾರೆ. ಮತ್ತು ನಮಗೆ ಇನ್ನೂ ನ್ಯಾಯ ಸಿಗಬೇಕು ಅಂದರೆ ಆ ಹುಡುಗ ಆದಂಥ ಕುಮಾರ ಮತ್ತು ಇತರೆ ಯಾರ್ಯಾರು ಭಾಗಿಯಾದರೆ ಅವ್ರನ್ನೂ ಕೂಡ ಬಂಧನವನ್ನು ಮಾಡಬೇಕು ಅಂತ ನಮ್ಮ ಒತ್ತಾಯ ಇದೆ. ಇವತ್ತು ಇವರು ಹುಲಿಕಟ್ಟೆಯಲ್ಲಿ ಇದಾರಂಥ ಮಾಹಿತಿ ಬಂದಿತ್ತು. ಇವ್ರದ್ದಾದಂಥ ಒಂದು ಪೊಲೀಸ್ ಇಲಾಖೆ ತಂಡ ಹುಲಿಕಟ್ಟೆಗೆ ಹೋಯಿತು. ಅದಾದ ನಂತರದಲ್ಲಿ ಮತ್ತೆ ಇನ್ನೊಂದು ನಂಬರನ್ನು ಟ್ರ್ಯಾಕ್ ಮಾಡಿ ಎಲೆಬೇತೂರಲ್ಲಿ ಈ ಮಹಿಳೆಯನ್ನು ಅರೆಸ್ಟ್ ಮಾಡಿದ್ದಾರೆ.
ಸಂಬಂಧಿಕರ ಮನೆಯಲ್ಲೇ ಇದ್ಲು, ಒಟ್ಟು ಎಲೆ ಬೇತ್ರಲ್ಲ, ಆ ಹುಡುಗಿನೂ ಅರೆಸ್ಟ್ ಮಾಡಿದ್ದಾರೆ. ಡೆತ್ ನೋಟಲ್ಲಿ ಏನೋ ಹೆಸರನ್ನು ಬರೆದಿದಾರ ಅವರೆಲ್ಲರಿಗೂ, ಯಾಕಂದರೆ ಇಂಥ ಯುವಕರಿಗೆ ಮೋಸ ಆಗಬಾರ್ದು. ಪದೇ ಪದೇ ಈ ಮಹಿಳೆಯರು ಮಹಿಳೆಯರು ಒಳ್ಳೆಯರು ಒಳ್ಳೆಯರು ಅಂತೇಳಿ ಇಂಥ ಯುವಕರು ಬಲಿ ಆಗ್ತಾಯಿದ್ದಾರೆ. ಈ ಡೆತ್ ನೋಟಲ್ಲಿ ಏನು ಬರೆದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷೆ ಆಗಬೇಕು. ಇನ್ನು ಯಾವುದೇ ಯುವಕರಿಗೆ ಈ ರೀತಿ ಅನ್ಯಾಯ ಆಗಬಾರ್ದು ಅಂತ ನಾನು ಒತ್ತಾಯ ಇದೆ.